ಮುಗಿಸಿ ಬರಬೇಕಾದ್ರೆ ನೋಡಿ ಗಂಟ್ಲು ಪ್ರಾಬ್ಲಮ್ ಆಯಿತು. ಆದರೆ ಗಂಟ್ಲು ಪ್ರಾಬ್ಲಮ್ ಆಗಿದೆ ಅಂತ ಇವತ್ತು ನಾವು ಕಾರ್ಯಕ್ರಮ ನಿಲ್ಸಂಗಿಲ್ಲ, ಮಾಡಬೇಕು. ಭಾಳ ಖುಷಿಯಾಗುತ್ತೆ ಒಂದು ಕಾರ್ಯಕ್ರಮ ನೋಡಿದ್ರೆ. ನೋಡ್ರಿ, ಹೆಣ್ಮಕ್ಳೆಲ್ಲ ಕುಂತ್ಕೊಂಡು ಕಾರ್ಯಕ್ರಮ ನೋಡ್ತಾ ಇದ್ದಾರೆ ಕೆಳಗಡೆ, ಗಂಡು ಮಕ್ಕಳೆಲ್ಲ ಚೇರ್ ಮೇಲೆ ಕೂತಿದ್ದೀರಿ, ಪುಣ್ಯವಂತರು. ಪರವಾಗಿಲ್ಲ, ಸಾವಕಾಶ ಕೂತ್ಕೊಳ್ಳಿ. ಓ, ಈ ಕಡೆ ಹೆಣ್ಮಕ್ಳು, ಓ ಈ ಸೈಡಲ್ಲಿರೋರು ಚೇರ್ಗಳಷ್ಟೇ, ಇದೇ ಬೆಸ್ಟ್ ಕೆಳಗಡೆ ಕೂತ್ಕೊಳ್ಳೋದು. ಯಾಕಂದ್ರೆ ನಮ್ಮ ದೇಹಕ್ಕೆಲ್ಲ ಎಕ್ಸಸೈಸ್ ಆಗುತ್ತೆ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನೀವು ನೋಡ್ದಂಗೆ ಹೆಣ್ಣು ಮಕ್ಕಳೇ ಸ್ಟ್ರಾಂಗು ಗುರು, ಸ್ಟ್ರಾಂಗು ಗುರು, ಸ್ಟ್ರಾಂಗು ಗುರು ಅಂತ ಹೇಳಿದ್ರು. ಪಕ್ಕದಲ್ಲಿ ಅವನು ನಿಂತಿದ್ದ ಕುಡಿದ್ಬಿಟ್ಟು, ಹೆಣ್ಮಕ್ಳು ರಾಂಗು ಗುರು ಅಂದ. ಯಾಕಪ್ಪ ರಾಂಗು ಅಂದೆ. ನನಗೆ ಮೂರು ಜನ ಲವರ್ಗಳ ಕೈ ಕೊಟ್ಟಿದ್ದಾರೆ. ಲೇ, ಅದು ನಿನ್ ತಪ್ಪಪ್ಪ, ಹೆಣ್ಮಕ್ಳು ತಪ್ಪು ಹೆಂಗಂತಿ? ನಿನಗೆ ನೀನೇ ಲವ್ ಮಾಡ್ಕೊಂಡು ಕೈ ಕೊಟ್ರು ಅಂದ್ರೆ ಅದು ಹಂಗಾಗಂಗಿಲ್ಲ. ಇಲ್ಲ, ಏನೇ ಆದ್ರೂ ಹೆಣ್ಮಕ್ಳು ರಾಂಗು ಅಂದ. ಅವನಿಗೆ ಒಂದೇ ಮಾತಿನಲ್ಲಿ ಹೆಂಗ್ ತಿಳಿಸೋದು ಹೆಣ್ಮಕ್ಳ ಬಗ್ಗೆ ಗೌರವ ಬರಬೇಕು ಅಂತ? ನೋಡಪ್ಪ, ನಾವೆಲ್ಲ ಇವತ್ತು ಈ ಭೂಮಿ ಮೇಲೆ ಇದೀವಿ ಚೆನ್ನಾಗಿ ಅಂತಂದ್ರೆ ಆ ತಾಯಂದ್ರು ತಮ್ಮ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ನಮಗ್ ಜಾಗ ಕೊಟ್ಟು ನಮ್ಮನ್ನ ಭೂಮಿಗೆ ತಂದಿದ್ದಾರೆ. ನಾವು ಭೂಮಿಗೆ ಬರೋ ದಿನ ಅವ್ರ ಸಾವಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಮಗ್ ಜನ್ಮ ಕೊಡುವಂತ ತಾಯಂದ್ರು ಹೆಣ್ಮಕ್ಳು. ಈಗ ಹೇಳಿ ಹೆಣ್ಮಕ್ಳು ಸ್ಟ್ರಾಂಗೋ ಅಂದೆ. ಅವನವ್ರ ತಾಯಿ ಅಪ್ಪ ಎಲ್ಲ ತಾಯಿ ಕರ್ಕೊಂಡ್ಬಂದ್ಬಿಟ್ಟ ಕಾರ್ಯಕ್ರಮಕ್ಕೆ. ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋದೆ, ನಿಜವಾದ ನಡೆದ ಘಟನೆ. ರಾಘವೇಂದ್ರ ರಾಜ್ಕುಮಾರ್ ಅವರು, ನಾವು ಮತ್ತೆ ರಿಚರ್ಡ್ ಲೂಯಿಸ್ ಅಂತ ಹಾಸ್ಯ ಕಲಾವಿದರು, ಹಾಸ್ಪಿಟ್ಲಲ್ಲಿ ಕಾರ್ಯಕ್ರಮ, ಯಾರಿಗೆ? ಬಿ ಪಿ ಪೇಷಂಟ್ಸ್ಗಳಿಗೆ ಕರ್ಕೊಂಬಂದ್ರು, ಎಲ್ಲರನ್ನ ಒಳಗಡೆ ಬಿಟ್ರು. ನಾನು ಕೇಳಿದೆ, ಇದೇನ್ ಡಾಕ್ಟ್ರೆ ಬಿ ಪಿ ಪೇಷಂಟ್ಸ್ಗಳಿಗೆ ಕಾರ್ಯಕ್ರಮ ಅಂದೆ. ಅವ್ರು ಹೇಳಿದ್ರು, ನೋಡಿ ಇವ್ರಿಗೆಲ್ಲ ನೂರ ಎಂಬತ್ತು ಇನ್ನೂರು ಬಿ ಪಿ, ಇನ್ನು ಸ್ವಲ್ಪ ಜಾಸ್ತಿ ಹೋದ್ರೆ ಸ್ಟ್ರೋಕ್ ಆಗುತ್ತೆ, ಸ್ಟ್ರೋಕ್ ಆದ್ರೂ ಚೆನ್ನಾಗಿ ಬದುಕ್ಬೋದು ಅನ್ನೋದನ್ನ ರಾಘವೇಂದ್ರ ರಾಜ್ಕುಮಾರ್ ಅವ್ರು ತಿಳಿಸ್ತಾರೆ ಅಂತ ಹೇಳಿದ್ರು. ಹೌದಾ, ಆಯ್ತು, ಹಾಸ್ಯ ಕಾರ್ಯಕ್ರಮ ಆಯ್ತು. ಮತ್ತೆ ಹೋಗ್ತಾ ಇದ್ರು, ಮತ್ತೆ ಅವರು ಬಿ ಪಿ ರೀಡಿಂಗ್ ತಗೊಂಡ್ರು. ನಾನು ಕೇಳಿದೆ ಏನಿದು ಅಂದೆ. ನೋಡಿ, ಹಾಸ್ಯ ಕಾರ್ಯಕ್ರಮ ಮುಗ್ದಿದೆ, ಇವಾಗ ನೂರ ಎಂಬತ್ತು ಇನ್ನೂರು ಇದ್ದಂತ ಬಿ ಪಿ ನೂರ ಇಪ್ಪತ್ತು ನೂರ ಮೂವತ್ತಕ್ಕೆ ಬಂದಿದೆ. ಅಂದ್ರೆ ನಗಬೇಕು, ನಗುವಿನಲ್ಲಿ ಎಲ್ಲ ಇದೆ ಅಂತ ಹೇಳಿದ್ರು. ನಾನು ಸುಮ್ಮನೆ ಇರಲಿಲ್ಲ. ನಾವು ಕಾಮಿಡಿ ಕಲಾವಿದರಲ್ಲ ಡಾಕ್ಟ್ರೇ, ಬಿ ಪಿ ಪೇಷಂಟ್ಸ್ಗಳ ಕಾರ್ಯಕ್ರಮ ಕೊಟ್ವಿ. ನೋಡಿ, ಇಲ್ಲಿ ಕೂತಿದಾರಲ್ಲ ಇಷ್ಟೇ ಜನ ಇದ್ರಲ್ಲೂ ಬರೀ ಗಂಡಸ್ರೇ ಬಂದಿದಾರಲ್ಲ, ಹೆಂಗಸ್ರು ಯಾರು ಬಂದಿಲ್ವಾ ಅಂದೆ. ಡಾಕ್ಟ್ರ್ ಹೇಳಿದ್ರು, ಹೆಂಗಸ್ರು ಯಾಕೆ ಬರ್ತಾರೆ? ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದೇಳ್ತಾರೆ, ಕಸ ಗುಡಿಸ್ತಾರೆ, ರಂಗೋಲಿ ಹಚ್ತಾರೆ, ತಿಂಡಿ ಮಾಡ್ತಾರೆ, ಕಾಫಿ ಮಾಡ್ತಾರೆ, ರೊಟ್ಟಿ ತಟ್ತಾರೆ, ಅನ್ನ ಮಾಡ್ತಾರೆ, ಮಧ್ಯಾಹ್ನದ ಅಡಿಗೆ, ರಾತ್ರಿ ಅಡಿಗೆ, ಇಷ್ಟೆಲ್ಲ ಮಾಡುವಂತ ಹೆಣ್ಮಕ್ಳಿಗೆ ಬಹು ಬೇಗ B P, sugar, heart attack ಬರಲ್ವಂತೆ. ಇದು ನಾನು ಹೇಳಿದ್ದೆಲ್ಲ ಡಾಕ್ಟರ್ ಹೇಳಿದ್ದು. ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ತಟ್ಕೋಬಹುದು.
ಡಾಕ್ಟರ್ ಕೇಳಿದೆ, ಹಾಗಾದ್ರೆ ಗಂಡಸರು ಅಂದೆ. ಗಂಡಸರು ಗೊತ್ತಲ್ಲ ಗೋಪಿ ಅವರೇ, ಬೆಳಿಗ್ಗೆ ಎದ್ರೆ ಬಾಯಿ ತೊಳೆಯಲ್ಲ, ಒಂಬತ್ತು ಟೀ ಕುಡಿತಾರೆ. ಇನ್ ಕೆಲವರು ಆ ಕಡೆ ಹೋಗಿ ನೈನ್ ಟೀ ಕುಡಿತಾರೆ. ಇದರ ಮಧ್ಯೆ ಕಬಾಬು ಕರಾಬು ಮಿಕ್ಸರ್ ತಿಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಇತ್ತೀಚೆಗೆ ಗಂಡಸರು ಮೂವತ್ತೈದು ವರ್ಷ ನಲವತ್ತು ವರ್ಷಕ್ಕೆ ಮೇಲಕ್ಕೆ ಹೋಗ್ತಾ ಇದ್ದಾರೆ ಅಂದ್ರು. ನಾನು ಆ ಜ್ಞಾಪಕ ಬಂತು ನೋಡಿ, ಊರಿನ ಹಬ್ಬ ಅಲ್ಲಮ್ಮ ಪ್ರಭುಗಳ ನೂತನ ದೇವಸ್ಥಾನದ ಎಲ್ಲ ಫ್ಲೆಕ್ಸ್ಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಆದ್ರೆ ಇತ್ತೀಚೆಗೊಂದು ಪದ್ಧತಿ ಯಾವುದು, ಬರೀ ಶ್ರದ್ಧಾಂಜಲಿ ಪೋಸ್ಟರ್ ಹಾಕೋಕ್ ಶುರು ಮಾಡವ್ರೆ. ಅದರಲ್ಲಿ ಯಾರ ಪೋಸ್ಟರ್ಗಳು ಜಾಸ್ತಿ ಬರುತ್ತೆ? ಬರೀ ಗಂಡು ಮಕ್ಕಳವೇ. ಆನಂದ ಮೂವತ್ತೈದು ವರ್ಷ ಮತ್ತೆ ಹುಟ್ಟಿ ಬಾ ಗೆಳೆಯ. ಮಧ್ಯಾಹ್ನ ಹೋಗ್ರಿ ನಾರಾಯಣ ನಲವತ್ತು ವರ್ಷ ಮತ್ತೆ ಹುಟ್ಟಿ ಬಾ ಗೆಳೆಯ. ಸಂಜೆವರೆಗೂ ಬರೀ ಗಂಡು ಮಕ್ಕಳದೇ ಶ್ರದ್ಧಾಂಜಲಿ ಪೋಸ್ಟ್ರು. ಈಗಲೇ ನಿಮ್ಗೊಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ, ಒಂದಾದ್ರೂ ಹೆಣ್ಣು ಮಗಳು ಪೋಸ್ಟ್ರು ಮತ್ತೆ ಹುಟ್ಟಿ ಬಾ ಗೆಳತಿ ಅಂತ ಇದೆಯಾ ಶ್ರದ್ಧಾಂಜಲಿ? ಇದು ಇದೆಯಾ? ಇಲ್ಲ. ಹಂಗೆ ಕೇಳಿದ್ರು ಒಬ್ರು, ಹಾಗಾದ್ರೆ ಹೆಣ್ಣು ಮಕ್ಕಳದು ಶ್ರದ್ಧಾಂಜಲಿ ಪೋಸ್ಟ್ರು ಯಾವಾಗ ಬರುತ್ತೆ ಅಂತ. ಹೆಣ್ಣು ಮಕ್ಕಳದು ಶ್ರದ್ಧಾಂಜಲಿ ಪೋಸ್ಟ್ರು ಬರುತ್ತೆ ಯಾವಾಗ ಅಂದ್ರೆ, ನಿಂಗವ್ವ ತೊಂಬತ್ತೆಂಟು ವರ್ಷ, ರಂಗವ್ವ ನೂರ್ ಮೂರು ವರ್ಷ, ಮಿನಿಮಮ್ ತೊಂಬತ್ತು ವರ್ಷದ ಮೇಲೆ ಬದುಕ್ತಾರೆ ಹೆಣ್ಮಕ್ಳು. ಅದಕ್ಕೆ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು, ಆವಾಗ್ಲೇನೆ ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ದೆ. ಇದನ್ನ ತಿಳ್ಕೊಂಬಿಟ್ಟು ಒಬ್ರು ಫೋನ್ ಮಾಡಿದ್ರು, ಹೆಣ್ಮಕ್ಳ ಬಗ್ಗೆ ಬಹಳ ಚೆನ್ನಾಗಿ ಮಾತನಾಡ್ತಾರೆ ಗೋಪಿ ಅವರು, ಅವ್ರನ್ನ ಗೆಸ್ಟಾಗಿ ಕರೆಸಿ ಅಂತ. ಒಂದು ಫೋನ್ ಬಂತು, ನನ್ನ ಹೆಂಡತಿ ಪಕ್ಕದಲ್ಲಿ ಕೂತಿದ್ದಾಳೆ ಟೇಬಲ್ ಮೇಲೆ. ಮದುವೆ ಆಗಿರೋ ಗಂಡು ಮಕ್ಕಳು ಪಕ್ಕದಲ್ಲಿ ಹೆಂಡತಿ ಇರ್ಬೇಕಾದ್ರೆ ದಯವಿಟ್ಟು ಸ್ಪೀಕರ್ ಆನ್ ಮಾಡಿ ಮಾತಾಡಬೇಡ್ರಿ, ಯಾಕೆಂದ್ರೆ ನಮ್ಮ ಪರಿಸ್ಥಿತಿ ನಮಗ್ ಗೊತ್ತು. ಬಂತು ಕಾಲ್ ಬಂದ ತಕ್ಷಣ ನಾನು ತಿಂಡಿ ತಿಂತಾ ಇದ್ದೆ, ಪಕ್ಕದಲ್ಲಿ ಹೆಂಡ್ತಿದ್ಲು, ಸ್ಪೀಕರ್ ಆನ್ ಮಾಡ್ಬಿಟ್ಟೆ. ಅಲ್ಲಿಂದ ಫೋನಲ್ಲಿ ಒಂದು ಹೆಣ್ಣಿನ ಧ್ವನಿ ಬಂತು, ಅನ್ಯತಾ ಭಾವಿಸ್ಬೇರ್ದಿ ಅನ್ನತ್ತ ಭಾವಿಸ್ಬಾರ್ದು. ಅಲ್ಲೇನಂದ್ರು ಅಂದ್ರೆ, ಸರ್ ಗೋಪಿ ಅವರ ಹೆಣ್ಮಕ್ಳು ಧ್ವನಿ, ಹೆಂಡತಿ ಪಕ್ಕದಲ್ಲಿದ್ದಾಳೆ, ಇನ್ನೇನ್ ಮಾಡೋದು, ನಾವು ಸಿನಿಮಾಗಳು ಬೇರೆ ತಿರುಗಾಡೋಡು ಜಾಸ್ತಿ. ಹೇಳಿ ಮೇಡಮ್ ಅಂದೆ. ಆ ಮೇಡಮ್ ಏನನ್ಬೇಕು, ಸರ್ ನಿಮ್ಮ ವಯಸ್ಸು ಬಹಳ ಚೆನ್ನಾಗಿದೆ, ನಮ್ಮ ಮೇಡಮು ನಿಮ್ಮನ್ನೇ ಬುಕ್ ಮಾಡ್ಲಿಕ್ಕೆ ಹೇಳಾರ ಅಂದ್ರು. ನನ್ನ ಹೆಂಡತಿ ಯಾವ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀರಾ ನೀವು ಅನ್ನೋಂಗ್ ನೋಡಿದ್ಲು. ಒಂದ್ ನಿಮಿಷ ಇರಮ್ಮ ಮೇಡಮ್, ಸರಿಯಾಗಿ ಹೇಳಿ ಏನ್ ಹೇಳ್ತಾ ಇದ್ದೀರಾ ಅಂದೆ. ಅದೇ ಸಾರ್, ಮಹಿಳಾ ದಿನಾಚರಣೆ ಕಾರ್ಯಕ್ರಮ, ನೀವು ದೇವೇಗೌಡರು ಸಿದ್ದರಾಮಯ್ಯ ತರ ಮಾಡ್ತಿರಲ್ಲ ವಯಸ್ಸು, ಅದಕ್ಕೆ ನಿಮ್ಮನ್ನು ಬುಕ್ ಮಾಡ್ಬೇಕು ಅಂದ್ರು. ಅದು ವಯಸ್ಸಲ್ಲ ತಾಯಿ, ವಾಯ್ಸು ಅಂದ್ರು. ಒಂದು ನಿಮಿಷದಲ್ಲಿ ನಮ್ಗೆ ನನ್ನ ಹೆಂಡತಿಗೂ ನನಗೂ ಜಗಳ ತಂದಾಕ್ಬಿಡ್ತಿದ್ರಲ್ಲ. ಅವತ್ತಲ್ಲಿ ಹೋದೆ ಕಾರ್ಯಕ್ರಮಕ್ಕೆ, ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ನಾನು ಕರೆಸಿದ್ರು. ಎಂಟ್ರೆನ್ಸ್ ಅಲ್ಲಿ ಹೋಗಿದೆ, ಸೆಕ್ಯೂರಿಟಿ ಇಬ್ರು ಲೇಡೀಸ್, ಖುಷಿ ಆಯ್ತು, ಓ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಅಲ್ಲ ಅಂತ ಒಳಗಡೆ ಹೋದೆ. ನಾಲ್ಕು ಜನ ಹೆಣ್ಮಕ್ಳು ಹೂ ಕೊಟ್ರು, ಖುಷಿ ಆಯ್ತು. ಒಂದು ದೊಡ್ಡ ಹೆಣ್ಮಗಳು ಪೋಸ್ಟರ್ ಹಾಕಿದ್ರು, ಖುಷಿ ಆಯ್ತು. ಕೆಳಗಡೆ ಒಂದು ಸೂಚನೆ ಅಂತ ಬರ್ದಿದ್ರು. ಏನಂತ ಬರ್ದಿದ್ರು ಅಂದ್ರೆ, ಇವತ್ತಿನ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ಮಹಿಳೆಯರಿಗೆ ಮಾತ್ರ ಪ್ರವೇಶ ಅಂತ.
ಈಗ ನಾನು ಒಳಗೆ ಹೋಗೋದ ಬೇಡವಾ? ಬ್ಯಾಡ್ರಿ, ನಾನು ಹೋಗಂಗಿಲ್ಲ ಅಂದೆ. ಏ ಅದು ಪುಂಡ ಪೋಖ್ರಿ ಬರ್ತಾರೆ ಅಂತ ನೀವು ಬನ್ರಿ ಸರ್ ಒಳಗೆ ಅಂದ್ಬಿಟ್ಟು ಒಳಗಡೆ ಕರ್ಕೊಂಡೋದ್ರು. ಇದೇ ತರ ಕೂತಿದ್ರೆ ಯಾರು ಗಂಡಸ್ರಿಲ್ಲ ರೀ, ಬರೀ ಹೆಣ್ಮಕ್ಳೇ. ಎಲ್ಲ ಹೆಣ್ಮಕ್ಳು, ಕ್ಯಾಮ್ರಾದವರು ಹೆಣ್ಮಕ್ಳೇ, ಈ ಮೈಕ್ ಆಪರೇಟ್ ಮಾಡಿಸೋರು ಹೆಣ್ಮಕ್ಳೇ, ಸ್ಟೇಜ್ ಮೇಲೆ ಬರೀ ಹೆಣ್ಮಕ್ಳೇ. ಮಧ್ಯೆ ಒಂದು ಖಾಲಿ ಕುರ್ಚಿ ನಾನು ಕೂರ್ಸಿದ್ರು, ಕೂತ್ಕೊಂಡೆ. ಇದೇ ತರ ಬಲಗಡೆ ಮೈಕು, ಅಲ್ಲಿ ಮಾತಾಡಿದ್ರು ನಿರೂಪಕಿ. ನಾನು ಹಿಂಗ್ ನೋಡಿದೆ ಲೇಡೀಸ್, ಹಿಂಗ್ ನೋಡಿದೆ ಲೇಡೀಸ್, ಮುಂದೆನು ಲೇಡೀಸ್. ನನ್ನ ಹೆಂಡ್ತಿಗೆ ಒಂದು ಫೋನ್ ಹಚ್ಚಿದೆ, ವಿಡಿಯೋ ಕಾಲ್. ನೋಡಿ ಎಷ್ಟು ಜನ ಹೆಂಗಸ್ರವ್ರು ಇವತ್ತು ನನ್ನ ಕಾರ್ಯಕ್ರಮಕ್ಕೆ, ಅಕ್ಕಪಕ್ಕ ನೋಡು, ಹೊಟ್ಟೆ ಉರ್ಕೊಂಡು ಸಾಯಿ ಅಂತ ಕಟ್ಟು ಮಾಡಿದೆ. ಮನೆಗೆ ಹೋದ್ಮೇಲೆ ಬೇರೆ ಇರುತ್ತೆ ಬಿಡಿ, ಗಂಡ ಹೆಂಡ್ತಿರಂದ್ಮೇಲೆ ಅದೆಲ್ಲ ಇರಬೇಕು ಅಲ್ವಾ? ಅಲ್ಲಿ ಬಂದ್ರು, ಆ ಕಡೆ ನಿಂತ್ಕೊಂಡ್ರು ನಿರೂಪಕಿ. ಈಗ ಮಿಮಿಕ್ರಿ ಗೋಪಿ ಅವ್ರ ಕಾರ್ಯಕ್ರಮ ಅಂದ್ರು. ಎದ್ದೇಳ್ದೆ, ಕೂತ್ಕೊಳ್ಳಿ ಸರ್ ಅಂದ್ರು. ಅಲ್ಲಿ ನಿಂತ್ಕೊಂಡು ನಾನು ಮಧ್ಯೆ ಕೂತಿದ್ದೆ, ಎಲ್ಲ ಲೇಡೀಸೇ, ಒಬ್ಬನೇ ಒಬ್ನು. ಈಗ ಅಧ್ಯಕ್ಷನೇ ಭಾಷಣ ಆದ್ಮೇಲೆ ನಿಮ್ದು ಇಲ್ಲ ಅಂದ್ರೆ ಜನ ಹೋಗ್ಬಿಡ್ತಾರೆ ಅಂದ್ರು. ಓಕೆ ಮಾತಾಡ್ತೀನಿ ಅಂದೆ. ಅಲ್ಲಿ ನಿಂತ್ಕೊಂಡು ಅಧ್ಯಕ್ಷಣಿ ಮೇಡಮ್ ಪಕ್ಕದಲ್ಲಿದ್ರು, ಅವ್ರು ಯಾರ ಜೊತೆ ಫೋನ್ ಹಚ್ಕೊಂಡು ಕೂತಿದ್ರು, ಕರ್ಕೊಂಡೋಗಿ ನಿಲ್ಸಿದ್ರು. ಅಲ್ಲಿ ನಿಂತ್ಕೊಂಡ್ರು ರೀ ಅಧ್ಯಕ್ಷಣಿ ಮೇಡಮ್, ಅಲ್ಲೇನೆ ಹಂಗೆ ಸಾಲಕ್ಕೆ ಹಿಂಗ್ ಕೂತಿದೀವಿ, ಮಧ್ಯೆ ನಾನೊಬ್ಬ ಇರೋದು. ಭಾಷಣ ಮಾಡಕ್ ಶುರು ಹಚ್ಚಿದ್ರೆ ಅಲ್ಲಿ ಒಬ್ರು ಮಂಡ್ಯ ಹೆಣ್ಮಗಳಿದ್ಲು. ಮೇಡಮ್ ಮೊನ್ನೆ ಹೆಣ್ಮಕ್ಳ ಬಗ್ಗೆ ಸ್ಟ್ರಾಂಗ್ ಆಗಿ ಭಾಷಣ ಮಾಡಿದ್ರಲ್ಲ, ಹಂಗ್ ಮಾಡ್ಬೇಕು ಇವತ್ತು ಅಂದ್ರು. ಏಯ್ ಮಾಡ್ತೀನಿ ಕೂತ್ಕೊಳ್ಳಮ್ಮ ಅಂದ್ಬಿಟ್ಟು ಆ ಮಹಿಳೆ ಅಧ್ಯಕ್ಷಣಿ ಅಲ್ಲಿ ನಿಂತ್ಕೊಂಡು ಹೆಂಗ್ ಮಾತಾಡ್ತಾರೆ ಅಂದ್ರೆ, ಈ ಹಾಳಾದ ಗಂಡಸ್ರಿದಾರಲ್ಲ ಅಂದ್ರು. ಅವರು ಮಾತಾಡ್ಕೊಂಡು ಕೈ ಹಿಂಗಂದ್ರು. ಹಿಂಗಂದ್ರೆ ಬಲಗಡೆ ಇರೋದು ನಾನು ಒಬ್ಬನೇ, ಇನ್ನೆಲ್ಲ ಲೇಡೀಸೇ. ಅವ್ರು ಈ ಹಾಳಾದ ಗಂಡಸ್ರು ಹಿಂಗ್ ಅಂದಿದ್ರೆ ಗೋಡೆ ಇತ್ತು, ನಾನು ಬಚಾವು. ನಾನು ನಮ್ಮ ಪಬ್ಲಿಕ್ ಟಿವಿ ನೋಡ್ತಿರ್ತೀರ, ರಂಗಣ್ಣವ್ರು ಕೈ ಆಡಿಸ್ಕೊಂಡು ಮಾತಾಡ್ತಾ ಇರ್ತಾರೆ ಹಿಂಗೆ. ಹಂಗೆ ಇವರು ಈ ಫಸ್ಟ್ ಹಿಂಗ್ ಮಾತಾಡೋರೆ ಅಂತ ಹಾಳಾದ್ದು ಕೈ ಸನ್ನೆ ಚೇಂಜೇ ಆಗ್ಲಿಲ್ಲ. ಪ್ರತಿ ಸರಿ ಅವರಲ್ಲಿ ನಿಂತ್ಕೊಂಡು ಹಿಂಗೆ ಅಂತಾರೆ, ಈ ಗಂಡಸರು ನೋಡೋಕೆ ಎಮ್ಮೆ ಇದ್ದಂಗವೇ, ಕ್ವಾಣ ಇದ್ದಂಗವೇ, ಮುಳ್ಳಂದಿ ಇದ್ದಂಗವೇ, ಇವ್ರಿಗೆ ನಮ್ಮ ಬ್ಯೂಟಿಫುಲ್ ಹೆಣ್ಮಕ್ಳು ಕೊಟ್ಟು ಮದುವೆ ಮಾಡೋದಲ್ಲದೆ ವರದಕ್ಷಿಣೆಗೆ ಬೇರೆ ಕೊಡಬೇಕು ನಾಯಿ ನನ್ನ ಮಕ್ಳಿಗೆ ಅನ್ಬಿಟ್ರು. ಹಿಂಗಂದ್ರೆ ಇರೋ ನಾನೊಬ್ಬ ಇಲ್ಲಿ. ನನಗೆ ಮುಖಕ್ಕೆ ತಿವ್ದಂಗಾಯ್ತು. ಆ ಬಜ್ಜಿಯ ಕೂತಿದ್ಲು, ನಾನಂದೆ, ನಾನು ಯಾಕೆ ನನಗೆ ರೈಸ್ ಆಗ್ಬಿಡ್ತು. ನನ್ನ ಅಪ್ಪನಾಣೆ ನಾನು ವರದಕ್ಷಿಣೆ ತಗೊಂಡು ಮದುವೆ ಆಗಿಲ್ಲ ರೀ, ವರದಕ್ಷಿಣೆ ತಗೊಂಡು ಮದುವೆ ಆಗಿಲ್ಲ ನೋಡಿ. ಸುಮ್ಮನೆ ಕೂತವ್ರೆ ಹೆಣ್ಮಕ್ಳು. ವರದಕ್ಷಿಣೆ ತಗೊಂಡು ಮದುವೆ ಆಗಿಲ್ಲ ಅಂದ್ರೆ ಒಂದು ಚಪ್ಪಾಳೆ ಹಾಕ್ಬೇಕು ನೀವು. ಏನ್ ಹಿಂಗೆ ವರದಕ್ಷಿಣೆ ದೊಡ್ಡ ಪಿಡುಗು, ಅದು ಹೋಗ್ಲಾಡಿಸ್ಬೇಕು. ನಾನು ಅದ್ರ ವಿರುದ್ಧ ಹೋರಾಟ ಮಾಡ್ಕೊಂಡ್ಬಂದವ್, ನಾನು ತಗೊಂಡಿಲ್ಲ ವರದಕ್ಷಿಣೆ, ಒಂದು ಖರ್ಚಿಪ್ಪು ತಗೊಂಡಿಲ್ಲ. ಇವತ್ತಿಗೂ ಬೇಕಾದ್ರೆ ನಮ್ಮ ಹೆಂಡತಿ ಮನೆಯವ್ರು ಕೇಳ್ರಿ. ನಾನು ಪಕ್ಕದಲ್ಲಿ ಒಂದು ಅಜ್ಜಿ ಇತ್ತು, ಅಜ್ಜಿ ಅಂದೆ, ಏನಪ್ಪ ನನ್ನ ಮದುವೆನಲ್ಲಿ ನಾನು ವರದಕ್ಷಿಣೆ ತಗೊಂಡಿಲ್ಲ ಅಂತ ಕಾಲರಿಂಗ್ ಅಂದೆ. ಅಜ್ಜಿ ಏನನ್ಬೇಕು, ನಿನ್ನ ಮೂತಿಗೆ ಹೆಣ್ಣು ಕೊಟ್ಟಿರೋದು ಹೆಚ್ಚು, ಕೂತ್ಕೊಳ್ಳ ಸುಮ್ಮನೆ ಅಂತ. ಬೇಕಾಗಿತ್ತ ಇದು ನನಗೆ? ಅಲ್ಲಿ ಕರೆಂಟು, ಪಕ್ಕದಲ್ಲಿ ಶಾರ್ಟ್ ಸರ್ಕ್ಯೂಟು.
ನಾನು ಇನ್ನು ಮಾತಾಡೋದು ಬೇಡ ಅಂತ ಕೂತ್ಕೊಂಡೆ. ಅಲ್ಲಿ ಶುರು ಹಚ್ಕೊಂಡ್ಬಿಟ್ಟವ್ರೆ. ಈ ಗಂಡಸರು ಕುಡ್ಕೊಂಬಂದು ಮನೆಗೆ ಹೆಣ್ಮಕ್ಳು ಹೊಡಿತಾರೆ ಬಡಿತಾರೆ, ಇವ್ರಿಗೆ ರೊಟ್ಟಿ ತಟ್ಟದಂಗೆ ತಟ್ಟಬೇಕು, ಹಿಟ್ಟು ಜಡಿಯೋ ದೊಣ್ಣೆಯಲ್ಲಿ ಬಡಿಬೇಕು, ಚಪಾತಿ ಲಟ್ಟಣಿಗೆ ಲಟ್ಟಿಸ್ಬೇಕು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತ ಇದ್ರು. ನಾನು ನಿರೂಪಕಿ ಕಡೆ ನೋಡಿದೆ, ಮೇಡಮ್ ಯಾಕೋ ನನಗೆ ಸೂಟಲ್ಲ ಈ ವೇದಿಕೆ, ಹೊರಟು ಬಿಡ್ತೀನಿ ಅಂದೆ. ಆ ನಿರೂಪಕಿ ಹೋಗಿ ಇರಿ ಸರ್ ಇರಿ ಇರಿ ಅಂದ್ಬಿಟ್ಟು ಹೋಗಿ ಮೇಡಮ್ ಅಲ್ಲಿ ಮಾತಾಡ್ತಾ ಇದ್ರು. ಅಧ್ಯಕ್ಷನಿಗೆ ಮೇಡಮ್ ಅಂದ್ರು. ಏನ್ರಿ? ಅಲ್ಲ, ಮಿಮಿಕ್ರಿ ಗೋಪಿ ಅವ್ರು ಬಂದಿದ್ದಾರೆ, ಸ್ವಲ್ಪ ಗಂಡಸ್ರ ಬಗ್ಗೆ ಬೈಯೋದನ್ನ ನಿಲ್ಲಿಸಿ ಮಧ್ಯಾಹ್ನ ಸೆಷನ್ ಅಲ್ಲಿ ಬೈಯೋಣ, ಈಗ ಅವ್ರಿದ್ದಾರೆ, ಅವ್ರ ಕಾಮಿಡಿ ಕಾರ್ಯಕ್ರಮಕ್ಕೆ ಮೈಕ್ ಕೊಡಿ ಅಂದ್ರು. ಆ ಮೇಡಮ್ ಏನನ್ಬೇಕು ನನ್ನ ನೋಡಿ, ಓ ಗೋಪಿ ಅವರೇ ಸಾರಿಪ್ಪ, ಇವತ್ತು ಮಹಿಳಾ ದಿನಾಚರಣೆಗೆ ನೀವೇ ಗೆಸ್ಟ್ ಆಗಿ ಬಂದಿದ್ದೀರಲ್ವಾ, ನನ್ನ ಬುದ್ಧಿಗಿಷ್ಟು ಮರ್ತೇ ಹೋಗಿತ್ತು, ಬೇಜಾರು ಮಾಡ್ಕೋಬೇಡಿ, ನಾನು ಹೇಳ್ತಾ ಇರೋದು ಗಂಡಸರಿಗೆ ಅಂದ್ರು. ಗಂಡಸರಿಗೆ? ಹಾಗಾದ್ರೆ ನಾವು, ನಾನು ಒಂದ್ಸರಿ ಯಾಕೆ ಹಿಂಗಂತರು ಅಂತ ಬೆಚ್ಚೋಗ್ಬಿಟ್ಟೆ. ಸುಮ್ಮನೆ ಹಿಂಗ್ ನೋಡ್ದೆ ಯಾಕೆ ಈ ತರ ಹೇಳಿದ್ರು ಅಂತ. ಅವತ್ತು ನನ್ನ ಹೆಂಡತಿ ಬೇಡ ಬೇಡ ಅಂದ್ರು ನಮ್ಮ ಮದುವೆ ಆನಿವರ್ಸರಿ ರೀ ಇವತ್ತು, ತಗೊಳ್ಳಿ ಈ ಡ್ರೆಸ್ಸು ಅಂತ ಕಳಿಸಿದ್ಲು. ಯಾವ ಡ್ರೆಸ್ಸು ಅಂದ್ರೆ ಅದು ಈ ಕುರ್ತಾ ಶೇರ್ವಾಣಿ ಬಣ್ಣ ಬಣ್ಣದ್ದು. ನೋಡಕ್ಕೆ ಹೆಣ್ಮಕ್ಳ ಮಧ್ಯೆ ಚೂಡಿದಾರ ಹಾಕೊಂಡು ಕೂತಿರೋ ಲೇಡಿ ತರ ಕೂತಿದ್ದೆ. ಆ ಇದೆಲ್ಲ ಬೇಕಾ? ಈ ತರ ನಮಗೂ ಹಾಸ್ಯದ ಅನುಭವಗಳು ಆಗ್ತವೆ. ಆದ್ರಿಂದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿರೋದ್ರಿಂದ ಒಂದಷ್ಟು ವಿಶೇಷ ಧ್ವನಿಗಳನ್ನ, ಯಾಕಂದ್ರೆ ಗಂಟ್ಲು ಕಟ್ಟಿದೆ ಅಂತ ಹೇಳಿದೆ, ಒಂದಷ್ಟು ವಿಶೇಷ ಧ್ವನಿಗಳು ನಿಮಗಾಗಿ. ಅದರಲ್ಲಿ ಮೊದಲಿಗೆ ಒಂದು ಹಾಡು, ಇತ್ತೀಚೆಗೆ ರೀಲ್ಸು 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 ಎಲ್ಲ ಮೊಬೈಲ್ ಬರೀ ರೀಲ್ಸೇ. ಅದು ಯಾವ ರೀಲ್ಸ್ ಮಾಡ್ತಾರೆ ಗೊತ್ತಿಲ್ಲರಿ. ಮೊನ್ನೆ ಒಂದು ಹಾಡು ಬೇರೆ ಬಂದಿತ್ತು. ಹೋಗ್ಬೇಕಾದ್ರೆ ಒಂದೇ ಒಂದು ಮಾತು ಹೇಳಿದ್ಲು ಮಗ, ಏನಂದ್ಲಲ್ಲಿ? ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಎಲ್ಲ ಕಡೆ ಅದೇ ಹಾಡು. ನಾವು ಕಾಮಿಡಿ ಕಲಾವಿದ್ರಿಗೆ ಒಂದು ಹಾಸ್ಯ ಲೇಪನ ಹಾಕಿದ್ವಿ. ಮದುವೆ ಆಗಿರುವಂತ ಹುಡುಗಿನೂ ಕೂಡ ಅದೇ ರೀಲ್ಸ್, ಪಕ್ಕದಲ್ಲಿ ಗಂಡ ನಿಂತಿದ್ದಾನೆ, ತಾಳಿ ಕಟ್ಸ್ಕೊಂಡ್ಬಿಟ್ಟು ಆ ಯಾವ್ದೋ ನಕ್ಷತ್ರ ತೋರಿಸ್ತಲ್ಲ, ಅರುಂಧತಿ ನಕ್ಷತ್ರ, ಆ ಕಾರ್ಯಕ್ರಮ ಆಗ್ತಾ ಇದೆ. ಅಷ್ಟರಲ್ಲೇ ಒಂದು ಸ್ನೇಹಿತರು ಅಲ್ಲಿ ಒಂದು ರೀಲ್ಸ್ ಮಾಡೋಣ ಕಣೆ, ಯಾವುದು? ಕರಿಮಣಿ ಮಾಲೀಕ ನೀನಲ್ಲ, ಮಾಡು. ಕ್ಯಾಮ್ರಾ ನೋಡ್ಕೊಂಡು ಮಾಡ್ಬೇಕು ತಾನೆ ಆ ತಾಯಿ. ಪಕ್ಕದಲ್ಲಿ ಗಂಡ ಅದೇ ತಾನು ತಾಳಿ ಕಟ್ಟಿದೆ, ಅವ್ನು ನೋಡ್ಕೊಂಡ್ಬಿಟ್ಟು ಕರಿಮಣಿ ಮಾಲೀಕ ನೀನಲ್ಲ ಅಂದ್ರು. ಕೆನ್ನೆಗೋಡ ತಾಳಿ ಕಿತ್ಕೊಂಡು ಹೋದ ಅವನು, ಇನ್ಯಾರು ಅಂತ. ಬೇಕಾಗಿತ್ತಾ? ಇರ್ಲಿ, ಒಂಚೂರು ಬೇಸಿರ್ಲಿ, ಮಾನಿಟರ್ ಆಗಿ ಬೇಸಿರ್ಲಿ. ಹಲೋ ಚಿಕ್ ಹಲೋ ಚಿಕ್ ಓಕೆ. ಈ ಟಿವಿ ಅವರು, ನಾನು ಕೂಡ ಮಾಧ್ಯಮದಲ್ಲಿದ್ದೀನಿ, ಗೊತ್ತು ನಿಮಗೆ. ನಮ್ಮ ಟಿವಿ ಅವರು ನಾವು ಒಂದು ವಿಷಯ ಬಂದ್ರೆ ಹೇಗೆ ಬೆಳಿಗ್ಗೆಯಿಂದ ಸಂಜೆ ತನಕ ತೋರಿಸ್ತೀವಿ. ಕರಿಮಣಿ ಮಾಲೀಕ ಯಾರು ಎಲ್ಲರೂ ಹುಡುಕ್ತಾ ಇದೀವಿ, ಈಗೂ ಉಂಟೆ. ಈಗ ಕರಿಮಣಿ ಮಾಲೀಕ ಯಾರು ಅಂತ ಗೊತ್ತಿಲ್ಲ. ಮೊದಲಿಗೆ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ, ಅಲ್ಲಿ ಕೇಂದ್ರ ಸಚಿವರು, ಅವ್ರಿಗೆ ಕೇಳ್ತಾ ಇದೀವಿ ಪ್ರಶ್ನೆ. ಆ ವೀಕ್ಷಕರೇ ನೋಡಿ ಈಗ ಸರ್, ರಾಜ್ಯದಲ್ಲಿ ಏನೇ ಸಮಸ್ಯೆ ಇರಲಿ ಅದು ಬಿಟ್ಬಿಡೋಣ, ಈಗ ನಮಗೆ ಬೇಕಾಗಿರೋದು ಕರಿಮಣಿ ಮಾಲೀಕ ವಿಷಯ ಅಷ್ಟೇ. ಕರಿಮಣಿ ಮಾಲೀಕ ಯಾರು? ಎಚ್ ಡಿ ಕುಮಾರಸ್ವಾಮಿ ಅವರು ತಕ್ಷಣ ಹೇಗೆ ಮಾತನಾಡಿದ್ರು ನೋಡಿ. ನೋಡಿ ಬ್ರದರ್, ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸವಾಸನೆ ಮಾಡಬಾರ್ದು.
ಕೆಲವರು ಆ ಕೆಲಸ ಮಾಡಿ ಪಾಪ ಜೈಲಿಗೆ ಹೋಗಿದ್ದಾರೆ. ಅದರಿಂದ ದಯವಿಟ್ಟು ಈ ಕರಿಮಣಿ ಮಾಲೀಕ ಯಾರು ಅಂತ ನನ್ನನ್ನು ಕೇಳಬೇಡಿ. ಇವತ್ತು ಒಳ್ಳೆ ಕಾರ್ಯಕ್ರಮ ಆಗ್ತಾ ಇದೆ. ನನಗೆ ಅಂಕಿಅಂಶಗಳು ಗೊತ್ತಿಲ್ಲ. ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವ್ರದ್ದು, ಅವ್ರು ಕೇಳಿ ಅಂಕಿಅಂಶಗಳು ಕರೆಕ್ಟಾಗಿ ಹೇಳ್ತಾರೆ. ನಮಗೂ ಇದಕ್ಕೂ ಸಂಬಂಧವಿಲ್ಲ. ನಾವು ಸ್ಟೇಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್. ಈಗ ಏನೋ ಚನ್ನಪಟ್ಟಣಕ್ಕೋಸ್ಕರ ಬಂದಿದ್ದೀವಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ ಕಾರ್ಯಕ್ರಮಕ್ಕೆ. ಇವ್ರು ಹಿಂಗ್ ಹೋದ್ರು ತಕ್ಷಣ ಬಿಡ್ಬೇಕಲ್ಲ. ಓ ಸಿದ್ದರಾಮಯ್ಯನವ್ರು ಎಲ್ಲಿ ನೋಡಿ ಅಂದ್ರು. ಅಲ್ಲೇ ಸಿದ್ದರಾಮಯ್ಯನವರು ಆ ಬಾದಿಯ ಕೂತಿದ್ರು. ಸರ್ ಕರಿಮಣಿ ಮಾಲೀಕ ಯಾರು ಅಂತ ನೀವೇ ಹೇಳ್ಬೇಕಂತೆ ಸರ್, ಯಾಕಂದ್ರೆ ಇವತ್ತಿನ ಸರ್ಕಾರ ನಿಮ್ದೇ, ಯಾರು ಹೇಳಿ ಅಂದ್ರು. ಅದಕ್ಕೆ ಸಿದ್ದರಾಮಯ್ಯನವರು ಅವ್ರದೇ ನೂರ ಎಂಟು ಜಂಜಾಟ್ಗಳು. ತಕ್ಷಣ ಅವ್ರು ಏನ್ ಹೇಳಿದ್ರು ನೋಡಿ, ಏಯ್ ಒಡೆರಿ ಕಪಾಲ್ಕ ಅವನಿಗೆ, ಕಳ್ಸಾಚೆಗ ಅವನ್ನ. ಅಲ್ಲಪ್ಪ, ನಾವೇ ನೂರ ಎಂಟು ವಿಷಯಗಳಲ್ಲಿ ಓಡಾಟ ಮಾಡ್ತಾ ಇದ್ದೀವಿ, ಯಾವನೇ ನೀನು? ಆ ಕರಿಮಣಿ ಮಾಲೀಕನ? ನೀನ್ ಮದುವೆ ಆಗಿಲ್ವೇನಪ್ಪ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಆ ನೋಡಿ ಇಲ್ಲ ಬೇಡ್ತವನೇ. ಏ ಏನಯ್ಯ ನಿನ್ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡ್ತಿ ಬಂದೇ ಇಲ್ಲ ಸರ್. ಒಂದು ಆರು ಜೊತೆ ಬಟ್ಟೆ ಹಾಕೋ ಹೋದ್ಲು. ನೀವು ಫ್ರೀ ಬಸ್ ಬಿಟ್ಬಿಟ್ಟು ಹೆಂಗಸರು ಮನೇಲೇ ಇರ್ತಾ ಇಲ್ಲ, ಎಲ್ಲ ಹತ್ತು ಹತ್ತು ಬಸ್ ಹತ್ತು. ಮನೆಗೆ ಬಂದರೆ ಮೂಡ್ ಬಂದರೆ ಮನೆಗೆ ಬರ್ತಾರೆ, ಇಲ್ಲ ಇನ್ನೊಂದು ಬಸ್ ಹತ್ಕೊಂಡು ಇನ್ನೊಂದು ಕಡೆಗೆ ಹೋಗ್ತಾರೆ. ಈ ಕಡೆ ದ್ಯಾಮವ್ವ ಜಾತ್ರೆ, ಆ ಕಡೆ ಬನಶಂಕರಮ್ಮನ ಜಾತ್ರೆ, ಒಬ್ಬರು ಸಿಗ್ತಾ ಇಲ್ಲ. ಏನು ಮಾಡೋದು ಗಂಡು ಮಕ್ಕಳು ಊಟಕ್ಕೆ ಸಿದ್ದರಾಮಯ್ಯನವರೇ?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ? ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು ಅಲ್ಲಿ. ಪಾಪ ಹೆಣ್ಮಕ್ಳು ಎಲ್ಲೂ ಹೋಗ್ತಾ ಇಲ್ಲ, ಪಾಪ ದೇವಸ್ಥಾನಗಳು ಧರ್ಮಕ್ಷೇತ್ರಕ್ಕೆ ಹೋಗ್ತಾವ್ರೆ, ಅವ್ರ ಬಗ್ಗೆ ಅಪಪ್ರಚಾರ ಬೇಡ. ಆ ನೋಡಿಲ್ಲ ಬೇಡ್ತಾವನೆ ಸಿದ್ದರಾಮಯ್ಯನವರೇ, ನೀವು ಅನ್ನ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಕರೆಂಟ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಲಗ್ನ ಮಾಡಿಸಿ ಅಂತ. No marriage scheme. ಈಗಲೇ ಐದು ಗ್ಯಾರಂಟಿಗಳಿಗೆ ದುಡ್ಡು ಪ್ರಾಬ್ಲಮ್ ಆಗಿದೆ ನಮಗೆ. ಆ ಅದರಿಂದ ಇವತ್ತು ತೇರದಾಳದಲ್ಲಿ ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ. ಹಿರಿಯರನ್ನ ನೆನೆತಕ್ಕಂಥದ್ದು, ಪವಾಡ ಪುರುಷರನ್ನ ನೆನೆತಕ್ಕಂಥದ್ದು ಎಲ್ಲವೂ ಕೂಡ ನಮಗೆ ಬೇಕು. ಅದರಿಂದ ಏಯ್ ಯಾವನೇ ನೀನು ಕಳ್ಸಾಚೆಗೆ ಅವನು ಹೌದಾ ಹುಲಿ ಅನ್ನೋನು. ಯಾರು ಹೌದಾ ಹುಲಿಯ? ಹೌದಾ ಹುಲಿಯ ಇಲ್ಲ, ಅಲ್ಲಿ ರಾಜ ಹುಲಿ ಕೂತಾರ ನೋಡು ಯಡಿಯೂರಪ್ಪನವ್ರು, ಅವ್ರು ಕೇಳು ಹೋಗು ಕರಿಮಣಿ ಮಾಲೀಕ ಯಾರು ಅಂತ. ಸೀದಾ ಇವರು ಯಡಿಯೂರಪ್ಪನವ್ರ ಹತ್ರ ಹೋದ್ರು, ಮಾಜಿ ಮುಖ್ಯಮಂತ್ರಿ. ಸರ್ ಒಂದ್ ಕಡೆ ಸಿದ್ದರಾಮಣ್ಣವ್ರಿಗೂ ಗೊತ್ತಿಲ್ಲ, ಕುಮಾರಣ್ಣವ್ರಿಗೂ ಗೊತ್ತಿಲ್ಲ, ನೀವ್ ಹೇಳಿ ಸರ್ ಕರಿಮಣಿ ಮಾಲೀಕ ಯಾರು ಅಂದ್ರು. ಪಾಪ ಅವ್ರು ಉಪ್ಪಿಟ್ಟು ಕಾಫಿ ತಿನ್ಕೊಂಡು ಆರಾಮಾಗಿ ಕೂತಿದ್ದಾರೆ. ತಕ್ಷಣ ನಮ್ಮ ಯಡಿಯೂರಪ್ಪನವ್ರು ಹೇಳಿದ್ರು, ಬಂಧುಗಳು ಎಲ್ಲರೂ ನಮಸ್ಕಾರ, ಇವತ್ತು ಯಾವುದೇ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರಿಗೆ ಕೈ ನಿಲ್ಲಿಸೋದಿಲ್ಲ ಸ್ವಾಮಿ, ನಾನು ಈಗ ಮಾಡಿದಂಥ ಸಂದರ್ಭ ಕೆಲವ್ರಿಗೆ ಈಗೀಗಾಗಿದೆ. ಏನ್ ಯಡಿಯೂರಪ್ಪನವ್ರು ಏನು ಕೆಲಸ ಮಾಡಿದ್ರು, ಯಾರು ನಿಮ್ಗೆ ಹೇಳಿದ್ದು ಕರಿಮಣಿ ಮಾಲೀಕ ಅಂತ?
ನಮ್ಮ ನಗರ ಪ್ರದೇಶಗಳಲ್ಲಿ ಯಾರಿಗೆ ಕರಿಮಣಿ ಹಾಕ್ತಾರೆ ಇವಾಗ? ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ. ಅದರಿಂದ ಕರಿಮಣಿಗೂ ನಮಗೂ ಸಂಬಂಧ ಇಲ್ಲ ಸ್ವಾಮಿ. ಯಾರು ಯಾವ್ದಾ ಹುಲಿ ಅನ್ನೋದು ನಾಚಿಕೆ ಆಗ್ಬೇಕು ನಿಮಗೆ, ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾಹುಲಿ ರಾಜಾಹುಲಿ. ಎಲ್ಲ ನಮಸ್ಕಾರ ತಾಯಿ, ನಮಸ್ಕಾರ. ಶ್ರೀಗಳ ಪಾದ ಅರವಿಂದ, ನನ್ನ ಪಾದಾರವಿಂದಗಳಿಗೆ ಅವ್ರ ಪಾದಾರವಿಂದಗಳ ನನ್ನ ನಮಸ್ಕಾರಗಳು ತಿಳಿಸ್ತಾ ಇದ್ದೇನೆ. ಶುಭವಾಗಲಿ, ಒಳ್ಳೆಯ ಕಾರ್ಯ. ನಾನು ಬಹಳ ಸಂಕಷ್ಟದಿಂದ ನಡೆದಿದ್ದೇನೆ, ನಿಮಗೆ ಗೊತ್ತು ಜೀವನದಲ್ಲಿ ಏನೇನಾಗ್ತಾ ಇದೆ ಅಂತ. ಈ ರಿಟೈರ್ಡ್ ಲೈಫ್ನಲ್ಲಿ ಇರ್ತಕ್ಕಂಥ ಬಂದು ಕರಿಮಣಿ ಬಳಿ ಮನೆಗೆ ಅಂತಿರಲ್ಲ, ನಾಚಿಕೆ ಆಗೋದಿಲ್ವೇನು? ಹೋಗ್ರಿ ಆ ಕಡೆ. ಅವ್ರು ಹೋಗ್ಬಿಟ್ರು. ತಕ್ಷಣ ಈ ಹುಡುಗರು ಯಾರೋ ಕಂಡಿಡಿದು ಬಿಟ್ಟಿದ್ದಾರೆ, ಯಾರೋ ಬೆಳ್ಳುಳ್ಳಿ ಚಮ ಚ ಹೋಟೆಲ್ ಚಂದ್ರು ಅಂತ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು, ಚಟಾಪಟ ಚಟಾಪಟ. ಈ ಕರಿಮಣಿ ಮಾಲೀಕ ಯಾರು ಹೇಳಮ್ಮ ಅಂದ್ರೆ ಅಲ್ಲಿ ಯಾವ್ದೋ ಹುಡುಗ ಹೇಳ್ತಾನೆ, ಕರಿಮಣಿ ಮಾಲೀಕ ನೋಡಿ ಎಲ್ಲ ಹೇಳ್ತಾವ್ರೆ, ರಾಹುಲ್ ಅಂತೆ. ಸಿಕ್ಬಿಟ್ಟ ಕರಿಮಣಿ ಮಾಲೀಕ, ಸಿಕ್ಬಿಟ್ಟ. ಇದನ್ನು ಕೂಡ ನ್ಯೂಸ್ನವ್ರು ಸುಮ್ಮನೆ ಇರಲ್ಲ. ಆಹಾ, ಇಷ್ಟು ದಿನ ನಾವು ನ್ಯೂಸ್ ಹಾಕ್ತಾ ಇದ್ವಿ ಕರಿಮಣಿ ಮಾಲೀಕ ಯಾರು ಯಾರು ಅಂತ, ಇವತ್ತು ಸಿಕ್ಕಿದಾನೆ ರಾಹುಲ್ ಅಂತ. ಇದ್ರ ಬಗ್ಗೆ ಸಂತೋಷ ಹಂಚ್ಕೊಳಕ್ ಯಾರಿದ್ದಾರೆ ಅಂದ್ರು. ಚಾಮರಾಜಪೇಟೆ ಶಾಸಕರು, ಹಜ್ ಮಂತ್ರಿಗಳಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವ್ರು ಹೋಗ್ತಾ ಇದ್ರು. ಅವ್ರ ಹತ್ರ ಹೋಗಿ ಮೈಕ್ ಹಿಡಿದು ಬಿಟ್ರು. ಸರ್, ಕರಿಮಣಿ ಮಾಲೀಕ ಸಿಕ್ಬಿಟ್ಟ, ಅವನ ಹೆಸರು ರಾಹುಲ್ ಅಂತ, ನಿಮ್ಮ ಅಭಿಪ್ರಾಯ ಏನು ಅಂದ್ರು. ಅದಕ್ಕೆ ಜಮೀರ್ ಅಹಮದ್ ಖಾನ್ ಅವ್ರು ಹೇಳಿದ್ರು,
ಕಂಜಾಜೆ ಶಬದಾರ್ ಕಂಜಾಜಲೇಶ. ಅಬ್ಬಬ್ಬಬ್ಬ, ಲಾಟ್ರಿ ಏನ್ ಸರ್ ಇದು? ಕರಿಮಣಿ ಮಾಲೀಕ ಯಾರು ಹುಡುಕ್ತಾ ಇದ್ರಿ? ನಮ್ದೇ ಸರ್ಕಾರ ಕಂಡಿಡಿದ ಕರಿಮಣಿ ಮಾಲೀಕ. ನೋಡಿ, ಅದಕ್ಕೆ ಹೇಳೋದು ನಾನು ಯಾವತ್ತೋ ನಮ್ಮ ಸರ್ಕಾರ ಕಂಡಿಡಿದಿದೆ. ನಾನು ಹೇಳ್ತಾ ಇದ್ದೆ ಎಲ್ಲರಿಗೂ, ಚಳಪಟ ಅಂತ ಚಪ್ಪಾಳೆ ತಟ್ಟಬೇಕು ನೀವು. ನೋಡಿ, ಇಷ್ಟು ಹೇಳ್ತಾ ಇದ್ರೆ ಮೊಬೈಲ್ ನೋಡ್ತಾ ಇದ್ದಲ್ಲ, ದೇವರೊಳಗೆ ಮಾಡ್ತಾ ಇದ್ದ ನಿಂಗೆ. ಥೂ, ನಿನ್ ಜನ್ಮಕ್ಕೆ ಹೋಗು. ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ ರೀ, ಧಾರ್ಮಿಕ ಕಾರ್ಯಕ್ರಮ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಾವೆಲ್ಲ ಒಂದೇ. ಏನ್ ನಾನು ಮುಸ್ಲಿಂ ಅಂತ ರಕ್ತ ನಂದೇನು ಹಸಿರಿಗಿರ್ತದ, ಕೆಂಪಿಗಿರ್ತದ? ನಾವು ಫಸ್ಟ್ ಒಂದೇ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಆಹಾ, ಕಂಜಾಜ ಶವದಾರ್, ಹಬ್ಬಬ್ಬ ಲಾಟ್ರಿ.
ಇವ್ರು ಹಿಂಗನ್ಬಿಟ್ಟು ಹೋಗ್ಬಿಟ್ರು. ಇರ್ಲಿ. ಹಾಗೆ ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜ್ ಅವರ ಒಂದು ಧ್ವನಿ, ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು, ತೇರದಾಳ ನಮ್ಮದು, ಅಲ್ಲಮ ಪ್ರಭುಗಳು ನಮ್ಮವರು, ನೀವೆಲ್ಲ ನಮ್ಮವರು. ಒಡಿರಿ ಒಂದ್ ಚಪ್ಪಾಳೆ ಜೋರಾಗಿ. ಹಾ, ಸಾಕ್ ನಿಲ್ಸಿ. ಹಾ, ನಿಲ್ಲಿಸ್ಲೇಬೇಕು. ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಒಂಟೆ ಮೆರವಣಿಗೆ ಮಾಡಿದ್ದೀನಿ, ನಾಯಿ ಮೆರವಣಿಗೆ ಮಾಡಿದ್ದೀನಿ, ಕತ್ತೆ ಮೆರವಣಿಗೆ ಮಾಡಿದ್ದೀನಿ, ಕುದುರೆ ಮೆರವಣಿಗೆ ಮಾಡಿದ್ದೀನಿ. ಯಾಕೆ? ಕರ್ನಾಟಕದಲ್ಲಿ ಕನ್ನಡ ಉಳಿಸಿ ಬೆಳೆಸಿ. ಇಲ್ಲ ಅಂತಂದ್ರೆ ನಾಳೆಯಿಂದ ಕರೆಂಟ್ ಬಂದ್, ನೀರ್ ಬಂದ್, ಆಟೋ ಬಂದ್, ಲಾರಿ ಬಂದ್, ಮೈಕ್ ಬಂದ್, ಮಾತ್ ಬಂದ್, ಬೆಳಿಗ್ಗೆ ಎದ್ರೆ ಎಲ್ಲ ಬಂದ್ ಬಂದ್ ಬಂದ್.
ಹಾಗೆ ಸಿನಿಮಾ ನಟರು ನಮ್ಮ ಎಸ್ ಪಿ ಹೊರಪೇಟೆಯವರು ಬಹಳ ಕಲಾವಿದರು ಕರ್ಸ್ಬಿಟ್ಟಿದ್ದಾರೆ. ಜೂನಿಯರ್ ವಿಷ್ಣುವರ್ಧನ್, ಅಂಬರೀಷ್ ಎಲ್ಲರನ್ನೂ ಕರ್ಸ್ಬಿಟ್ಟಿದ್ದಾರೆ. ಅವ್ರದೇ ಅಬ್ಬರ ಇದೆ. ಆದ್ರಿಂದ ಆ, ಹಾಗೆ ನನ್ನ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ನಮ್ಮ ಸಾಯಿ ಲಕ್ಷ್ಮಣ್ ಅಂತ ಡಾನ್ಸ್ ಮಾಸ್ಟರ್ ಕಮ್ ನಿರ್ದೇಶಕರು ಅವರು ಈಗ ಒಂದೊಳ್ಳೆ ಪ್ರಾಜೆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಬಹಳ ಬಹಳ ಬಹಳಷ್ಟು ಸಿನಿಮಾಗಳಲ್ಲಿ ಕೊರಿಯೋಗ್ರಾಫರ್ ಆಗಿರ್ತಕ್ಕಂಥ ನನ್ನ ಅಣ್ಣನ ಸಮಾನರಾದಂಥ ಲಕ್ಷ್ಮಣ್ ಅವರು ಬಂದಿದ್ದಾರೆ. ಒಳ್ಳೆ ಸಿನಿಮಾ ಪ್ರಾಜೆಕ್ಟು ನೆಕ್ಸ್ಟ್ ಶುರು ಮಾಡ್ತಾ ಇದ್ದಾರೆ ಒಂದು ನಾಲ್ಕು ಲ್ಯಾಂಗ್ವೇಜ್ ಅಲ್ಲಿ, ಅವರು ಕೂಡ ಬಂದಿದ್ದಾರೆ. ಯಾಕೆ ಹೇಳಿದೆ ಅಂದ್ರೆ ಸಿನಿಮಾ ನಟರ ಧ್ವನಿಗಳಲ್ಲಿ ಈಗ ಎಲ್ಲರೂ ಅವರು ಬಂದ್ಬಿಟ್ಟಿದ್ದಾರೆ. ಈಗ ನಾನು ವಿಶೇಷವಾದಂತ ಇನ್ನೊಂದೆರಡು ಧ್ವನಿ ಮಾಡ್ತೇನೆ. ಅದು ಯಾವುದು ಅಂದ್ರೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿಯವರು, ಅವರಿಬ್ಬರು ಈ ವೇದಿಕೆ ಮೇಲೆ ಬಂದ್ರೆ ಹೆಂಗಿರ್ತಾ ಇತ್ತು? ಯಾಕಂದ್ರೆ ಮೊನ್ನೆ ತಾನೇ ಶೇಕ್ ಹ್ಯಾಂಡ್ ಕೊಟ್ಟು ಜೊತೆಯಾಗಿದ್ದಾರೆ. ಇನ್ ಕೇಸ್ ತೇರದಾಳಕ್ಕೆ ಬನ್ನಿ ನಮ್ಮ ಕಾರ್ಯಕ್ರಮ ಅಂತ ಇಲ್ಲಿನ ಎಲ್ಲ ನಮ್ಮ ಬಸವರಾಜ್ ಬಾಳೆಕಾಯಿ ಸರ್ ಅವರ ನೇತೃತ್ವದಲ್ಲಿ ಬನ್ನಿ ಸರ್ ಕಾರ್ಯಕ್ರಮ ಮಾಡೋಣ ಅಂತ ಅವರು ಅವ್ರನ್ನೂ ಕರೆಸ್ಬಿಟ್ಟಿದ್ರು. ಬಸವರಾಜ್ ಬಾಳೆಕಾಯಿ ಸರ್ ಒಂದು ಪ್ರಯತ್ನ ಮಾಡಿ ಬಂದ್ರೆ ಹೇಗಿರುತ್ತೆ? ಮೊದಲಿಗೆ ದೇವೇಗೌಡರು ಬಂದು ಕನ್ನಡದಲ್ಲೇ ಮಾತನಾಡ್ತಾರೆ, ಅವ್ರು ಹಿಂದಿಲಿ ಮಾತನಾಡ್ತಾರೆ. ನಾವು ಹಾಸ್ಯ ಕಲಾವಿದರು ಅದಕ್ಕೊಂದು ಹಾಸ್ಯ ಲೇಪನ ಕೊಟ್ಟಿರ್ತೀವಿ. ನೋಡೋಣ, ಮೊದಲಿಗೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮಾತನಾಡ್ತಾರೆ.
ಸೌಂಡ್ ಕೊಟ್ಟಿದ್ರೇನ್ರಿ? ಈ ದೇವೇಗೌಡ ಹುಟ್ಟು ಹೋರಾಟಗಾರ. ಈ ದೇವೇಗೌಡನ ಬಗ್ಗೆ ಕೆಲವರಿಗೆ ಗೊತ್ತಿಲ್ಲ. ಕಾವೇರಿ ವಿಷಯ, ಕನ್ನಡ ವಿಷಯಕ್ಕೆ ಬಂದರೆ, ನಾಡು ನುಡಿಯ ವಿಷಯಕ್ಕೆ ಬಂದರೆ ಈ ದೇವೇಗೌಡ ನಿದ್ದೆ ಮಾಡಲ್ಲ.
ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ ಬನ್ನಿ, ಪಿಜ್ಜಾ ಬರ್ಗರ್.
ಯಾರಿದು nonsense? Get lost idiot, what rubbish you talking. ಯಾರ್ರೀ ಇದು? ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾ ಇದ್ದಾರೆ. ಯಾರೊಬ್ಬರು ಬೇಜಾರು ಮಾಡ್ಕೋಬೇಡಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ಜಂಕ್ ಫುಡ್ ತಿನ್ನಬೇಡಿ, ರಾಗಿ ಮುದ್ದೆ ತಿನ್ನಿ, ಜೋಳದ ರೊಟ್ಟಿ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ.
ಕೇಳಿಸ್ಕೊಳ್ರಿ, ನಮ್ಮ ಕಾಲದಲ್ಲಿ ರಾಗಿ ಮುದ್ದೆ ಜೋಳದ ರೊಟ್ಟಿ ತಿಂದೊಬ್ಬ ಮನುಷ್ಯ ಇಪ್ಪತ್ತು ವರ್ಷಕ್ಕೂ ಫಿಗರ್, ಐವತ್ತು ವರ್ಷಕ್ಕೂ ಫಿಗರ್. ನಮ್ಮ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ರಾಗಿ ಪದಾರ್ಥ ತಿಂದು ನೂರ ಹನ್ನೊಂದು ವರ್ಷ ಬದುಕಿದ್ರು. ಅವ್ರಿಗೊಂದು ಚಪ್ಪಾಳೆ ತಟ್ಟಬೋದು. ಕೇಳಿಸ್ಕೊಳ್ಳಿ, ಇವತ್ತು ಬರ್ಗರ್, ಮಂಚೂರಿಯನ್, ಪಿಜ್ಜಾ ಅಂತ ತಿಂದೊಬ್ಬ ಮನುಷ್ಯ ಇಪ್ಪತ್ತು ವರ್ಷಕ್ಕೆ ಫಿಗರ್, ಮೂವತ್ತು ವರ್ಷಕ್ಕೆ ಪ್ರೆಷರ್, ನಲವತ್ತು ವರ್ಷಕ್ಕೆ ಶುಗರ್, ಐವತ್ತು ವರ್ಷಕ್ಕೆ ಡಮಾನ್. ಅದಕ್ಕೆ ರಾಗಿ ಮುದ್ದೆ ತಿನ್ನಿ. ನನ್ನ ಜೊತೆ ನರೇಂದ್ರ ಮೋದಿಯವರು ಬಂದಿದ್ದಾರೆ, ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, भारत देश में भाषा अनेक, धर्म अनेक, भारत एक। एक भारत श्रेष्ठ भारत, एक भारत स्वच्छ भारत, सबका साथ सबका विकास। देवेगौड़ा जी,
ನಮ್ಮ ಅಪ್ಪನಾಣೆ ಹಿಂದಿ ಅರ್ಥ ಆಗಿಲ್ಲ, ಕನ್ನಡದಲ್ಲೇ ಮಾತಾಡಿ, ಕನ್ನಡದಲ್ಲೇ ಮಾತಾಡಿ.
ಎಲ್ಲ ತೇರದಾಳ ಮಹಾಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ಶುಭ ಕಾಮನೆಗಳು. ಬಾಯರ್ ಬಹನೋ,
ದಯವಿಟ್ಟು ಮೋದಿಯವರೇ, ದಯವಿಟ್ಟು ಮೋದಿಯವರೇ ಕೇಳಿಸ್ಕೊಳ್ರಿ. ನೀವು ಮಾತಾಡಬೇಕಾದ್ರೆ ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ. ಯಾಕಂದರೆ ಹೋದ ವರ್ಷ ಕರ್ನಾಟಕದ ಎಲೆಕ್ಷನ್, ಎಮ್ ಎಲ್ ಎಲೆಕ್ಷನ್ ಇದ್ದಾಗ ನೀವು ಬಂದು ಕರ್ನಾಟಕಕ್ಕೆ ಬಂದು ಎಲ್ಲ ರೋಡ್ ಶೋಗಳಲ್ಲಿ ನೀವು ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ತುಬಿಟ್ರು. ದಯವಿಟ್ಟು ದಯವಿಟ್ಟು ನೆಕ್ಸ್ಟ್ ಟೈಮ್ ಎಲೆಕ್ಷನಲ್ಲಿ ಈ ಥರ ಕೈನ ಅಳ್ಳಾಡಿಸ್ದೆ ಈ ಕೈನಲ್ಲಿ ಒಂದು ಹೂವು ಹಿಡ್ಕೊಂಡು ಅಳ್ಳಾಡಿಸಿ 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 ನೋಡಿ. ಮೊನ್ನೆ ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು, ನಮಗೂ ಲಾಸು, ಏನೂ ಮಾಡೋಕ್ಕಾಗೋದಿಲ್ಲ.
देवेगौड़ा जी क्या अच्छा है आपको,
ಇದೇನು ಹೇಳಿದ್ರಿ ಇವರು?
क्या अच्छा है आपको?
ನಾನು ಚಹಾ ಕುಡಿಯಲ್ಲ.
ಕಾಫಿ ಮಾತ್ರ.
ಅಚ್ಛಾ ತಮಾಷ್, ಅಚ್ಛಾ ತಮಾಷ್. ದೇವೇಗೌಡ ಜಿ ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ನಾನು ರೈಸ್ ಬಾತ್ ತಿನ್ನಲ್ಲ, ಮೊದಲೇ ಹೇಳಿದ್ದೀನಿ, ರಾಗಿ ಮುದ್ದೆ ಮಾತ್ರ. ನಮ್ಮ ಮನೆಗೆ ಬನ್ನಿ, ರಾಗಿ ಮುದ್ದೆ ತಿನ್ನಿ. ಕೊನೆಯದ ಒಂದು ಮಾತು ಹೇಳ್ತೀನಿ, ಡಾಕ್ಟರ್ ರಾಜ್ಕುಮಾರ್ ಚಿತ್ರದ ಗೀತೆ ಇದೆ, ಆಡಿಸಿ ನೋಡು ಬೀಳಿಸಿ ನೋಡು, ತೊಂಬತ್ತೆರಡು ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು. ಈ ಕಾರ್ಯಕ್ರಮ ಇನ್ನು ಆ, ಶುಭವಾಗಿ ನಡೆಯುತ್ತೆ.